ಆತ್ಮೀಯ ಎಲ್ಲ ಬಿ ಎ ವಿದ್ಯಾರ್ಥಿಗಳಿಗೆ ಈ ವಿಡಿಯೋಗೆ ಪ್ರೀತಿಯ ಸ್ವಾಗತ. ಬಿ ಎ ಫಸ್ಟ್ ಸೆಮಿಸ್ಟರ್ ಘಟಕ ನಾಲ್ಕು, ಬಹುಶಿಸ್ತೀಯ ಅರಿವು, ಲಂಕೇಶರ ಸಂಕ್ರಾಂತಿ ವಿಮರ್ಶೆಯ ಮುಖ್ಯ ನೆಲೆಗಳು, ಬರೆದವರು ಚಿಕ್ಕಮಗಳೂರು ಗಣೇಶ್. ಈ ಒಂದು ಅಧ್ಯಾಯದ ಪ್ರಬಂಧ ರೂಪದ ಪ್ರಶ್ನೋತ್ತರ ಹಾಗೂ ಕೃತಿ ಮತ್ತು ಕರ್ತೃ ಪರಿಚಯವನ್ನು ಅಧ್ಯಯನ ಮಾಡೋಣ. ಮೊದಲಿಗೆ ಕರ್ತೃ ಕೃತಿ ಪರಿಚಯ. ಪಿ ಲಂಕೇಶ್. ಪಿ ಲಂಕೇಶ್ ಅವರು ಕನ್ನಡದ ನವ್ಯ ಲೇಖಕರೆಂದು ಹೆಸರಾದವರು. ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಇಂಗ್ಲಿಷ್ ಅಧ್ಯಾಪಕರಾಗಿದ್ದ ಲಂಕೇಶ್ ತಮ್ಮ ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ಸಿನಿಮಾ ಮಾಡಲು ಆರಂಭಿಸಿದರು. ಪಲ್ಲವಿ, ಎಲ್ಲಿಂದಲೋ ಬಂದವರು ಅವರು ನಿರ್ದೇಶಿಸಿದ ಸಿನಿಮಾಗಳು. ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಅವರು ಲಂಕೇಶ್ ಪತ್ರಿಕೆಯನ್ನು ಪ್ರಾರಂಭಿಸಿ ಸುಮಾರು ಎರಡು ದಶಕಗಳ ಕಾಲ ಕನ್ನಡ ಪತ್ರಿಕೋದ್ಯಮದಲ್ಲಿ ಪ್ರಭಾವಶಾಲಿಯಾಗಿದ್ದರು. ಅವರ ಟೀಕೆ ಟಿಪ್ಪಣಿ ಅಂಕಣ ತುಂಬ ಓದುಗರನ್ನು ಪಡೆದಿತ್ತು. ಉಮಾಪತಿಯ ಸ್ಕಾಲರ್ಶಿಪ್ ಯಾತ್ರೆ, ಕಲ್ಲು ಕರಗುವ ಸಮಯ ಇವರ ಪ್ರಸಿದ್ಧ ಕಥಾಸಂಕಲನಗಳು. ಬಿರುಕು, ಮುಸ್ಸಂಜೆ ಕಥಾ ಪ್ರಸಂಗ, ಅಕ್ಕ ಇವರ ಕಾದಂಬರಿಗಳು. ಸಂಕ್ರಾಂತಿ, ಗುಣಮುಖ ಮುಂತಾದವು ಲಂಕೇಶರ ನಾಟಕಗಳು. ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ಕಲ್ಲು ಕರಗುವ ಸಮಯಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಕನ್ನಡದ ಶ್ರೇಷ್ಠ ಚಿಂತಕರಲ್ಲಿ, ವಿಚಾರವಾದಿಗಳಲ್ಲಿ ಒಬ್ಬರು ಪಿ ಲಂಕೇಶ್. ವಿಮರ್ಶಕರ ಪರಿಚಯ. ಡಾಕ್ಟರ್ ಚಿಕ್ಕಮಗಳೂರು ಗಣೇಶ್ ಅವರು ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತು ಆಗಸ್ಟ್ ಮೂವತ್ತರಂದು ಉಡುಪಿ ಜಿಲ್ಲೆ ಕುಂದಾಪುರ ತಾಲೂಕಿನ ಸಿದ್ದಾಪುರದಲ್ಲಿ ಜನಿಸಿದರು. ಪ್ರೊಫೆಸರ್ ಕಾಳೇಗೌಡ ನಾಗವಾರ ಅವರ ಮಾರ್ಗದರ್ಶನದಲ್ಲಿ ಕುವೆಂಪು ಹಾಗೂ ಶಿವರಾಮ ಕಾರಂತರ ಕಥಾ ಸಾಹಿತ್ಯದಲ್ಲಿ ಸಾಮಾಜಿಕ ಪ್ರಜ್ಞೆ ವಿಷಯದ ಮೇಲೆ ಪಿಎಚ್ ಡಿ ಪದವಿ ಪಡೆದಿದ್ದಾರೆ. ಪ್ರಸ್ತುತ ಹೊಳೆನರಸೀಪುರದ ಮಹಿಳಾ ಸರ್ಕಾರಿ ಗೃಹ ವಿಜ್ಞಾನ ಕಾಲೇಜಿನಲ್ಲಿ ಕನ್ನಡ ಸಹ ಪ್ರಾಧ್ಯಾಪಕರಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಪ್ರಸ್ತುತ ಲಂಕೇಶರ ಸಂಕ್ರಾಂತಿ ವಿಮರ್ಶೆಯ ಮುಖ್ಯ ನೆಲೆಗಳು ಲೇಖನವನ್ನು ಹಿಂದಣ ಹೆಜ್ಜೆನಿಂದ ಹೆಜ್ಜೆ ಎಂಬ ಕೃತಿಯಿಂದ ಆರಿಸಿಕೊಳ್ಳಲಾಗಿದೆ. ಕೃತಿಗಳು: ಸೃಷ್ಟಿಗೆ ನಮನ, ಒಲವ ಸುವ್ವಾಲಿ ಕಾವ್ಯ, ಕೇಡಿಲ್ಲದ ಹಾಡು ಚಿಂತನ ಸಂಪುಟ, ನೆಲದ ನೆನಪು ಜಾನಪದ ಸಂಶೋಧನೆ, ಅಕ್ಷರ ಅಧಿಕಾರ ಪ್ರಕಟಗೊಂಡಿವೆ. ಗಣೇಶ್ ಅವರು ಎರಡು ಸಾವಿರದ ಐದು ಮತ್ತು ಎರಡು ಸಾವಿರದ ಹದಿನೇಳರಲ್ಲಿ ಎರಡು ಬಾರಿ ಸಂಕ್ರಮಣ ಕಾವ್ಯ ಪುರಸ್ಕಾರ ಪಡೆದಿದ್ದಾರೆ. ಅವರ ನೆಲದ ನೆನಪು ಸಂಶೋಧನಾ ಕೃತಿಗೆ ಕರ್ನಾಟಕ ಜಾನಪದ ಅಕಾಡೆಮಿ ಪ್ರಶಸ್ತಿ ಬಹುಮಾನ. ಸಂತ ಕವಿ ಕನಕದಾಸರು ಕೃತಿ ಹದಿನೈದು ಭಾಷೆಗಳಿಗೆ ಅನುವಾದಗೊಂಡಿದೆ. ಪ್ರಸ್ತುತ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಸದಸ್ಯರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಪ್ರಬಂಧ ರೂಪದ ಪ್ರಶ್ನೋತ್ತರ.
ಪ್ರಶ್ನೆ ಒಂದು. ಲಂಕೇಶರ ಸಂಕ್ರಾಂತಿ ವಿಮರ್ಶೆಯ ಮುಖ್ಯ ನೆಲೆಗಳು ಲೇಖನದ ಸ್ವಾರಸ್ಯವನ್ನು ನಿರೂಪಿಸಿ. ಪ್ರಶ್ನೆ ಎರಡು. ಲೇಖಕರು ಲಂಕೇಶರ ಸಂಕ್ರಾಂತಿ ನಾಟಕವನ್ನು ವಿಮರ್ಶೆಯ ಮುಖ್ಯ ನೆಲೆಗಳ ಹಿನ್ನೆಲೆಯಲ್ಲಿ ವಿಶ್ಲೇಷಿಸಿದ ಬಗೆಯನ್ನು ಚಿತ್ರಿಸಿ. ಪ್ರಶ್ನೆ ಮೂರು. ಚಿಕ್ಕಮಗಳೂರು ಗಣೇಶ್ ಅವರು ಲಂಕೇಶರ ಸಂಕ್ರಾಂತಿ ನಾಟಕವನ್ನು ವಿಮರ್ಶಿಸಿದ ಬಗೆಯನ್ನು ಕುರಿತು ವಿವೇಚಿಸಿ. ಈ ಮೂರು ಪ್ರಶ್ನೆಗಳಿಗೆ ಒಂದೇ ಸ್ವಾರಸ್ಯವಾದ ಉತ್ತರವನ್ನು ನೋಡೋಣ ಬನ್ನಿ. ಉತ್ತರ: ಲಂಕೇಶರ ಸಂಕ್ರಾಂತಿ ವಿಮರ್ಶೆಯ ಮುಖ್ಯ ನೆಲೆಗಳು ಚಿಕ್ಕಮಗಳೂರು ಗಣೇಶ್ ಅವರ ಒಂದು ಪ್ರಮುಖ ಲೇಖನ. ಲಂಕೇಶರ ಸಂಕ್ರಾಂತಿ ನಾಟಕವನ್ನು ವಿಮರ್ಶೆಯ ನೆಲೆಯ ಮೇಲೆ ವಿಶ್ಲೇಷಿಸುವ ಅವರ ಇಲ್ಲಿನ ಬಗೆ ತುಂಬ ವಿಶಿಷ್ಟವಾದುದು. ಪಿ. ಲಂಕೇಶರ ಸಂಕ್ರಾಂತಿ ಇಪ್ಪತ್ತನೇ ಶತಮಾನದ ಕೊನೆಯ ಭಾಗದಲ್ಲಿ ರಚನೆಯಾದ ಒಂದು ಶ್ರೇಷ್ಠ ನಾಟಕ. ಬಸವಣ್ಣನವರನ್ನು ಕುರಿತು ಕನ್ನಡದಲ್ಲಿ ರಚಿತವಾದ ಮೂರು ನಾಟಕಗಳಲ್ಲಿ ಇದು ಒಂದು. ಗಿರೀಶ್ ಕಾರ್ನಾಡರ ತಲೆದಂಡ, ಎಚ್. ಎಸ್. ಶಿವಪ್ರಕಾಶರ ಮಹಾಚೈತ್ರ ಹಾಗೂ ಪ್ರಸ್ತುತ ಪಿ. ಲಂಕೇಶರ ಸಂಕ್ರಾಂತಿ ನಾಟಕದ ಕಥಾವಸ್ತು ಶರಣ ಚಳವಳಿಯಿಂದ ಪ್ರೇರಣೆ ಪಡೆದಿದೆಯಾದರೂ ಸಂಪೂರ್ಣವಾಗಿ ಅದನ್ನು ಅವಲಂಬಿಸಿಲ್ಲ. ಸಂಶೋಧಕರ ಅಭಿಪ್ರಾಯದಂತೆ ಶರಣ ಕ್ರಾಂತಿಯ ತಾರ್ಕಿಕ ಅಂತ್ಯವಾದುದು ಒಂದು ಮದುವೆಯಿಂದ. ಅದು ಸಮಗಾರ ಹರಳಯ್ಯನ ಮಗನಿಗೂ ಹಾರುವ ಮಧುವರಸನ ಮಗಳಿಗೂ ನಡೆಯಿತೆನ್ನಲಾದ ಅಂತರ್ಜಾತೀಯ ಮದುವೆ. ಚಳವಳಿಯನ್ನು ಮುನ್ನಡೆಸುತ್ತಿದ್ದ ಮುಂದಾಳುಗಳ ಉತ್ಸಾಹವು ಪ್ರಯೋಗಕ್ಕಿಳಿದು ಈ ಅಂತರ್ಜಾತೀಯ ಮದುವೆಯನ್ನು ನೆರವೇರಿಸಲು ಮುಂದಾಯಿತು. ಆದರೆ ಅದರಿಂದ ಉಂಟಾದ ಪರಿಣಾಮ ಘೋರವಾದುದು. ಶತಮಾನಗಳ ವರ್ಣಾಶ್ರಮದ ಬೇರಿಗೆ ಕೊಡಲಿ ಪೆಟ್ಟು ಕೊಟ್ಟ ಅಂತರ್ಜಾತೀಯ ಮದುವೆಯಿಂದಾಗಿ ಶರಣರು ದೊಡ್ಡ ಬೆಲೆಯನ್ನು ತೆರಬೇಕಾಯಿತು. ಈ ವರ್ಣಸಂಕರಣದ ಪ್ರಯತ್ನವನ್ನು ಅಪರಾಧವೆಂದು ಪರಿಗಣಿಸಿದ ಪ್ರಭುತ್ವ ಕ್ರಾಂತಿಯನ್ನು ಹತ್ತಿಕ್ಕಲು ಮುಂದಾಯಿತು. ಇದರಲ್ಲಿ ಪಾಲ್ಗೊಂಡವರಿಗೆ ಶಿಕ್ಷೆಯಾಗಿ ಕಣ್ಣುಗಳನ್ನು ಕಿತ್ತದ್ದು, ಕಲ್ಯಾಣ ಪಟ್ಟಣದ ಬೀದಿಗಳಲ್ಲಿ ಆನೆಗಳ ಕಾಲುಗಳಿಗೆ ಕಟ್ಟಿ ಎಳೆದಾಡಿಸಿದ್ದು, ಇದರಿಂದ ಕೆರಳಿದ ಶರಣರಲ್ಲಿ ಕೆಲವರು ದಂಗೆ ಕೈಗೊಂಡಿದ್ದು, ಪ್ರತಿಯಾಗಿ ಶರಣರ ಕೊಲೆಗೆ ಮುಂದಾದದ್ದು ಹೀಗೆ ಜಗತ್ತಿನಲ್ಲಿ ಮಾನವೀಯತೆಯನ್ನು ಎತ್ತಿ ಹಿಡಿದ ಬಹುಜನ ಚಳವಳಿಯೊಂದು ರಕ್ತಪಾತದಲ್ಲಿ ದುರಂತ ಅಂತ್ಯ ಕಂಡಿತು. ಆದರೆ ಇದೊಂದನ್ನು ಪ್ರಸ್ತಾಪಿಸದೆ ಲಂಕೇಶರು ಸಂಕ್ರಾಂತಿಯನ್ನು ಸ್ವತಂತ್ರವಾಗಿ ಕಟ್ಟಿಕೊಟ್ಟಿದ್ದಾರೆ. ಹಾಗಾಗಿ ಇದು ಕೇವಲ ಹಿಂದೆ ಎಂದೋ ಸಂಭವಿಸಿದ ಘಟನೆಗಳಿಗೆ ಕನ್ನಡಿ ಹಿಡಿಯುವ ಐತಿಹಾಸಿಕ ನಾಟಕವಲ್ಲ. ಯಾವ ಕಾಲದಲ್ಲಾದರೂ ನಮ್ಮಂತಹ ಸಮಾಜದಲ್ಲಿ ನಡೆಯುವ ದುರಂತಗಳನ್ನು ಚಿತ್ರಿಸುವ ಸಾಮಾಜಿಕ ನಾಟಕವಾಗಿದೆ.
ಲಂಕೇಶರ ಸಂಕ್ರಾಂತಿ ಐದು ದೃಶ್ಯಗಳ ನಾಟಕ. ಇದು ದಲಿತರ ಹುಟ್ಟಿನಿಂದ ಆರಂಭವಾಗಿ ದಲಿತರ ಹಟ್ಟಿಯ ಮೂಲಕವೇ ಕೊನೆಯಾಗುತ್ತದೆ. ಇದು ಸಾಂಕೇತಿಕವಾಗಿದ್ದು ತಳಲೋಕದ ಸಂಘರ್ಷಮಯ ಸಹಜ ಬದುಕನ್ನು ಅನಾವರಣ ಮಾಡುವ ಉದ್ದೇಶದಿಂದ ಮುಗಿಯುತ್ತದೆ. ದಲಿತರ ಕಡುಕಷ್ಟದ ಬದುಕು, ಅವರಿಂದ ಉದ್ಭವಿಸುವ ಮಾನಸಿಕ ಜರ್ಜರಿತ, ಅದನ್ನು ಮರೆಯಲು ಹೆಂಡದ ಮೊರೆ ಹೋಗುವ ಅನಿವಾರ್ಯತೆ, ಹೆಂಡ ಕಂಡಗಳ ಸಾಂಗತ್ಯದಲ್ಲಿ ಗರಿಗೆದರುವ ಹಾಡುಪಾಡುಗಳು ನಾಟಕದ ದೃಶ್ಯಗಳನ್ನು ಸೃಜನಶೀಲವಾಗಿಸಿವೆ. ನಾಟಕದಲ್ಲಿ ದಲಿತ ಜಗತ್ತಿನ ತಾಕಲಾಟವನ್ನು, ಅನ್ನಪಾನೀಯವನ್ನು, ಹಾಡು ಕುಣಿತಗಳ ತನ್ಮಯತೆಯನ್ನು ಚಿತ್ರಿಸುವಾಗ ಲೇಖಕರು ಮೈದುಂಬುತ್ತಾರೆ. ಈ ನೆಲದ ದುಡಿಯುವ ವರ್ಗ ಕಟ್ಟಿರುವ ಭಾಷೆಯ ಕೆನೆಪದರವು ಕಥೆ ಗೀತೆಗಳ ರೂಪ ತಳೆದು ನಾಟಕವನ್ನು ವಿಸ್ತರಿಸುತ್ತದೆ. ಉಳಿದ ಮೂರು ದೃಶ್ಯಗಳಲ್ಲಿ ನಾಟಕವು ನಿಧಾನಗತಿಯಲ್ಲಿ ಚಲಿಸುತ್ತಾ ದುರಂತದ ಕಡೆಗೆ ಸಾಗುತ್ತದೆ. ಇದರಲ್ಲಿ ಎರಡನೆಯ ದೃಶ್ಯ ಉಷಾ-ರುದ್ರರ ಪ್ರೇಮ ಪ್ರಕರಣದ ಸುತ್ತ ಸುತ್ತುತ್ತದೆ. ಶಾಸ್ತ್ರಿಗಳ ಮಗಳು ಉಷಾ ದಲಿತರ ಉಜ್ಜನ ಮಗ ರುದ್ರನನ್ನು ಪ್ರೀತಿಸುತ್ತಾಳೆ. ಇಂತಹ ವಿಲೋಮ ಎಂದು ಸಮಾಜವು ಕರೆಯುವ ಸಂಬಂಧದ ಮೂಲಕ ಹುಟ್ಟುವ ವಯೋಸಹಜವಾದ ಪ್ರಭಾವಗಳನ್ನು ಮುಂದಿಡುತ್ತಾ ಹೋಗುತ್ತದೆ. ಆ ಸಂದರ್ಭದಲ್ಲಿ ಕಲ್ಪನೆಗಳು, ಕನಸುಗಳು, ಸಲ್ಲಾಪಗಳು, ತರಲೆ ಮುನಿಸುಗಳು ಉದ್ದಕ್ಕೂ ಓದುಗರನ್ನು ಒಂದು ನಿರ್ದಿಷ್ಟ ಉದ್ದೇಶದ ಕಡೆಗೆ ಸೆಳೆಯುವಂತೆ ಚಿತ್ರಿಸಲಾಗಿದೆ. ಹೀಗೆ ವಯೋಸಹಜ ಹುಡುಗಾಟಿಕೆಯಿಂದ ಶುರುವಾಗುವ ಪ್ರೇಮ ಪ್ರಕರಣ ಗಂಭೀರವಾಗುತ್ತಾ ಸಾಗಿ ಪ್ರಭುತ್ವವು ಅತ್ಯಾಚಾರ ಎಂದು ಕರೆಯುವ ಹಂತಕ್ಕೆ ದೃಶ್ಯಾಂತ ಸಾಕ್ಷಿಯಾಗುತ್ತದೆ. ಮೂರನೇ ದೃಶ್ಯದಲ್ಲಿ ಜಾತಿ ಧರ್ಮದ ಸಲುವಾಗಿ ನಡೆಯುವ ಸಂಘರ್ಷವನ್ನು ವಿವರಿಸಲಾಗಿದೆ. ಸನಾತನ ಧರ್ಮದ ಪರವಾದಿಗಳ ಪ್ರತಿಭಟನೆ, ಕೀಳು ಮೇಲಾಟಗಳ ಪೈಪೋಟಿ, ಶೂದ್ರ ಬ್ರಾಹ್ಮಣರ ನಡುವೆ ಪರಸ್ಪರ ದೋಷಾರೋಪ ಬೆಳೆಯುತ್ತಾ ಹೋಗುತ್ತದೆ. ಪ್ರೇಮ ಪ್ರಕರಣವನ್ನು ಅತ್ಯಾಚಾರವೆಂದು ಬಿಂಬಿಸುವ ಆರಂಭಿಕ ಪ್ರಯತ್ನದಲ್ಲಿ ಯಶಸ್ಸು ಕಂಡವರ ಆರ್ಭಟ ಹೆಚ್ಚಾಗುತ್ತದೆ. ಸಂಘರ್ಷ ಹೆಜ್ಜೆ ಹೆಜ್ಜೆಗೆ ಬೆಳೆಯುತ್ತಾ ದೃಶ್ಯ ಅರಮನೆಯ ಕಡೆಯಿಂದ ಹೊರಟು ವಾತಾವರಣದಲ್ಲಿ ಹಿಂಸೆಯನ್ನು ಸ್ಥಾಪಿಸಿದವರೆಂಬ ಆರೋಪ ಹೊತ್ತ ದಲಿತರ ಕೇರಿಯ ಕಡೆಗೆ ಚಲಿಸುತ್ತದೆ. ನಾಲ್ಕನೇ ದೃಶ್ಯ ಗಂಭೀರವಾದದ್ದು. ರಾಜಪ್ರಭುತ್ವ ಹಾಗೂ ಧರ್ಮಪ್ರಭುತ್ವದ ಮೈತ್ರಿಯನ್ನು ನಾವಿಲ್ಲಿ ಎದುರುಗೊಳ್ಳುತ್ತೇವೆ. ಧರ್ಮ ರಕ್ಷಣೆ ಹೆಸರಿನಲ್ಲಿ ಪುರೋಹಿತಶಾಹಿಯು ಸೃಷ್ಟಿಸುವ ಅವಾಂತರಗಳು ಹಾಗೂ ಅದರ ಹುನ್ನಾರಗಳಿಗೆ ಮನ್ನಣೆ ನೀಡುವ ಅಧಿಕಾರ ಕೇಂದ್ರದ ಬೋಳೆತನಗಳು ಓದುಗರನ್ನು ಎಚ್ಚರಗೊಳಿಸುತ್ತವೆ. ರಾಜನ ಅಧಿಕಾರ ಲಾಲಸೆ, ಸ್ತ್ರೀಲೋಲುಪತೆ, ಭಟ್ಟಂಗಿಗಳ ಹೊಗಳಿಕೆ, ಕಾಲ ಕಳೆಯಲು ಪ್ರಚೋದಿಸುವ ಕಥನಸೃಷ್ಟಿ, ಮರೆಮಾಚುತನ, ತಂತ್ರಗಾರಿಕೆ ಇವೆಲ್ಲವುಗಳಿಂದ ದುರಂತವೊಂದು ಘಟಿಸಬಹುದೆಂಬ ಸುಳಿವು ನಮ್ಮೆದುರು ಅನಾವರಣಗೊಳ್ಳುತ್ತದೆ.
ಈ ದೃಶ್ಯದ ಕೊನೆ ಕೊನೆಗೆ ಬಸವಣ್ಣ ಬಿಜ್ಜಳರ ಮುಖಾಮುಖಿ ಜರುಗುತ್ತದೆ. ಅದು ಇಡೀ ನಾಟಕದ ಉದ್ದೇಶದ ಹಿನ್ನೆಲೆಯಲ್ಲಿ ಪ್ರಮುಖವಾದುದು. ಇಲ್ಲಿ ಅವರಿಬ್ಬರ ನಡುವೆ ನಡೆಯುವ ಸಂವಾದ ಆಶಯದ ದೃಷ್ಟಿಯಿಂದ ಅತ್ಯಂತ ಉತ್ಕರ್ಷ ಸ್ಥಿತಿಯನ್ನು ಮುಟ್ಟುತ್ತದೆ. ಸಂಕ್ರಾಂತಿ ಎಂದರೆ ಸಂಕ್ರಮಣ, ಚಲನೆ, ಪರಿವರ್ತನೆ ಅಥವಾ ಬದಲಾವಣೆ. ಇಲ್ಲಿಯೂ ಈ ನಾಟಕ ಪರಿವರ್ತನೆಯನ್ನು ತನ್ನ ಮೂಲ ಆಶಯವನ್ನಾಗಿ ಹೊಂದಿದೆ. ಪ್ರಕೃತಿ ಮತ್ತು ಅದರ ಭಾಗವಾದ ಸೂರ್ಯ ತನ್ನ ಪಥವನ್ನು ಬದಲಿಸುವ ಸಂದರ್ಭವನ್ನು ಸಂಕೇತಿಸುತ್ತಾ ನಾಟಕವನ್ನು ಕಟ್ಟಲಾಗಿದೆ. ಪ್ರಕೃತಿಯಲ್ಲಿರುವ ಜೀವಿಗಳ, ಮುಖ್ಯವಾಗಿ ಮನುಷ್ಯರ ಬದುಕು ಸಂಕ್ರಮಣಾವಸ್ಥೆಗೆ ರೂಪಕವಾಗಿದೆ. ಜೀವ ವಿಕಾಸದ ದಾರಿಯಲ್ಲಿ ಕಾಲಕಾಲಕ್ಕೆ ಮನುಷ್ಯರು ಒಂದು ಅವಸ್ಥೆಯಿಂದ ಇನ್ನೊಂದು ಅವಸ್ಥೆಗೆ ಹೊರಳಲು ನಿರಂತರ ಪ್ರಯತ್ನಿಸುತ್ತಿದ್ದಾರೆ. ಅದರಿಂದಲೇ ಆಧುನಿಕ ನಾಗರಿಕತೆಯ ಈ ಹಂತಕ್ಕೆ ಏರಿದ್ದಾರೆ. ಆದರೆ ಪ್ರಕೃತಿಯಲ್ಲಿ ಜರುಗುವ ಪ್ರತಿಯೊಂದು ಸಂಕ್ರಾಂತಿಯೂ ಹಿಂಸೆಯ ಗರ್ಭದಿಂದಲೇ ರೂಪ ತಳೆದದ್ದಾಗಿದೆ. ಸ್ಥಿತಿ ಬದಲಾವಣೆಯ ಈ ಪ್ರಕ್ರಿಯೆ ಹಿಂಸಾತ್ಮಕವಾದದ್ದು. ಈ ನಾಟಕದಲ್ಲಿನ ಬಿಜ್ಜಳ, ಬಸವಣ್ಣ, ರುದ್ರ ಹಾಗೂ ಉಷಾ ನಾಲ್ವರೂ ಸಂಕ್ರಾಂತಿಯ ಕನಸಿನಲ್ಲಿದ್ದಾರೆ. ಆದರೆ ಪ್ರತಿಯೊಬ್ಬರ ಸಂಕ್ರಾಂತಿಯ ಪರಿಕಲ್ಪನೆಯೂ ಸೀಮಿತವಾದುದು. ಅವರವರ ಕಣ್ಣೋಟಕ್ಕೆ ಮಾತ್ರ ನಿಲುಕುವಂಥದ್ದು. ಬಿಜ್ಜಳ ತನ್ನ ಅಸ್ತಿತ್ವಕ್ಕೆ ಧಕ್ಕೆಯಾಗುವುದನ್ನು ತಡೆದು ಅಧಿಕಾರದಲ್ಲಿ ಮುನ್ನಡೆಯುವ ಬದಲಾವಣೆ ಬಯಸಿದರೆ, ಬಸವಣ್ಣ ಸಮಾಜದ ಅನಿಷ್ಟಗಳನ್ನು ಹೇಗಾದರೂ ಬದಲಾಯಿಸಲು ನಿಮಿತ್ತನಾಗಬೇಕೆಂಬ ಹಂಬಲದಲ್ಲಿದ್ದಾನೆ. ದಲಿತ ರುಜ್ಜನ ಮಗ ರುದ್ರ ಸಭ್ಯ ನಾಗರಿಕನಾಗುವ ಧಾವಂತದಲ್ಲಿ ನೆಲದ ಬೇರಿನಿಂದ ದೂರಾಗುತ್ತಿದ್ದರೆ, ಉಷಾ ತನ್ನ ಆಕಾಶಮುಖಿ ಬದುಕಿನ ಬೇರುಗಳನ್ನು ಕಳೆದುಕೊಂಡು ನೆಲದತ್ತ ಕೈ ಚಾಚುತ್ತಾ ಹೊರಡುತ್ತಾಳೆ. ಆದರೆ ಇವರೆಲ್ಲರ ಸಂಕ್ರಮಣದ ನಿರೀಕ್ಷೆ ಹಿಂಸೆಯಲ್ಲಿ ಪರ್ಯವಸಾನ ಆಗುವುದು ನಾಟಕ ಕಟ್ಟಿಕೊಡುವ ದುರಂತ. Thank you for watching guys. ಇದಿಷ್ಟು ಘಟಕ ನಾಲ್ಕರಲ್ಲಿ ಬರುವಂತಹ ಲಂಕೇಶರ ಸಂಕ್ರಾಂತಿ ವಿಮರ್ಶೆಯ ಮುಖ್ಯ ನೆಲೆಗಳು ಈ ಒಂದು ನಾಟಕದಲ್ಲಿ ಕೇಳಬಹುದಾದಂಥ ಪ್ರಬಂಧ ರೂಪದ ಪ್ರಶ್ನೋತ್ತರಗಳನ್ನು ನಾವು ಇವತ್ತಿನ ದಿನ ಅಧ್ಯಯನ ಮಾಡಿದ್ದೇವೆ. ಬರೋ ಮುಂದಿನ ವಿಡಿಯೋದಲ್ಲಿ ಈ ಒಂದು ಪಾಠದ ಒಂದು ಅಂಕದ ಪ್ರಶ್ನೋತ್ತರಗಳು ಹಾಗೂ ಟಿಪ್ಪಣಿ ಭಾಗವನ್ನು ಅಧ್ಯಯನ ಮಾಡೋಣ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.